ಅಂಗಾಂಗ ದಾನ ಮಾಡುವ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಸಾಧನೆಗೆ ಮುಂದಾಗಬಹುದಾಗಿದೆ. ಜೀವನ ಸಾರ್ಥಕತೆ ಎಂಬ ವೆಬ್ಸೈಟ್ ಮೂಲಕ ಅಂಗಾಂಗ ದಾನಕ್ಕೆ ಸರ್ಕಾರ ಅವಕಾಶ ನೀಡಿದೆ. ಅಂಗಾಂಗ ದಾನ ಮಾಡುವ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಸಾಧನೆಗೆ ಮುಂದಾಗಬಹುದಾಗಿದೆ ಎಂದು ಸಚಿವ ಎಚ್ ಕೆ ಪಾಟೀಲ ಹೇಳಿದರು. ಗದಗ ನಗರದ ಪತ್ರಿಕಾಭವನದಲ್ಲಿ ಮಂಗಳವಾರ ಜರುಗಿದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಅಂಗಾಂಗ ದಾನ ಮಾಡುವ ಮೂಲಕ ಮತ್ತೊಬ್ಬರ ಜೀವ ಹಾಗೂ ಜೀವನ ಉಳಿಸಿದ ನೆಮ್ಮದಿ ನಿಮ್ಮದಾಗಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಡಿಆರ್ ಪಾಟೀಲ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಆಸೂಟಿ, ತಾಲೂಕು ಅಧ್ಯಕ್ಷ ಅಶೋಕ ಮಂದಾಲಿ, ಕೆಎಚ್ ಪಾಟೀಲ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನಿರ್ದೇಶಕ doctor Basavaraj Bommanahalli, doctor S R Naganur, doctor Pyarali Noorani, doctor Avinash Odagoudar ಸೇರಿ ಹಲವರು ಇದ್ದರು.
ಜಗತ್ತಿನಲ್ಲಿ ಈಗ ಮನಕುಲಕ್ಕೆ ಅಂಗಾಂಗಗಳ ದಾನ ಮಾಡೋದಕ್ಕೆ ಪ್ರೇರಣೆ ನೀಡ್ತಕ್ಕಂಥ ಬಹುದೊಡ್ಡ ಕೆಲಸ ನಡೆದಿದೆ. ನಮ್ಮ ಭಾರತೀಯ ಪದ್ಧತಿಗಳು, ನಮ್ಮ ಅಂತ್ಯಕ್ರಿಯೆಗಳು, ನಮ್ಮ ದೇಹಕ್ಕೆ ನಾವು ನೀಡಿರ್ತಕ್ಕಂಥ, ಶವಕ್ಕೂ ನೀಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜ್ಯ ಭಾವನೆ ಇತ್ಯಾದಿಗಳಿಂದಾಗಿ ಭಾರತದಲ್ಲಿ ಅಂಗಾಂಗಗಳ ದಾನ ಮಾಡುವ ಆ ಒಂದು ಪದ್ಧತಿ ಬಹಳಷ್ಟು ವಿಳಂಬ ಆಗಿದೆ. ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಪ್ರೇರಣೆ, ಪ್ರೋತ್ಸಾಹ ದೊರಕಿ ಆ ದಿಸೆಯೊಳಗೆ ಒಂದು ರೀತಿ ಚಾಲನೆ ಸಿಕ್ಕಂಗಾಗಿದೆ. ನಮ್ಮ ಗದಗದಲ್ಲಿ ರೂರಲ್ ಮೆಡಿಕಲ್ ಸರ್ವಿಸ್ ಹಾಸ್ಪಿಟ್ಲ್ನಲ್ಲಿ, ಕೆ ಎಚ್ ಪಾಟೀಲ್ ಹಾಸ್ಪಿಟ್ಲ್ನಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್, ಕಿಡ್ನಿ ಕಸಿ ಮಾಡ್ತಕ್ಕಂಥ ಆ ಆಪರೇಷನ್ಗಳು ಪ್ರಾರಂಭ ಆದಮೇಲೆ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಹಾಗೂ ನಮ್ಮ ವೈದ್ಯರುಗಳ ಪ್ರಯತ್ನದಿಂದಾಗಿ ಒಂದು ಹೊಸ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಯಲ್ಲಪ್ಪ ಕಾಂಬ್ಳೇಕರ್ ಅನ್ನುವ ವ್ಯಕ್ತಿ ತನ್ನ ಅಂಗಾಂಗವನ್ನು ದಾನ ಮಾಡೋದಕ್ಕೆ ಗದಗಿನಲ್ಲಿ, ಗದಗ ಆಸ್ಪತ್ರೆಯಲ್ಲಿನೇ, ನಮ್ಮ ರೂರಲ್ ಮೆಡಿಕಲ್ ಆಸ್ಪತ್ರೆಯಲ್ಲಿ ಅಂಗಾಂಗ ದಾನ ಮಾಡಿರ್ತಕ್ಕಂಥ ಗದಗಿನ ಮೊದಲನೇ ವ್ಯಕ್ತಿ ಮೊದಲನೇ ವ್ಯಕ್ತಿ ಅವನು. ಮೊದಲಿಂದಲೂ ಆ ರೀತಿಯ ಭಾವನೆಯನ್ನು ಇಟ್ಕೊಂಡವನು. ಅವನಿಗೆ ಯಲ್ಲಪ್ಪ ಕಾಂಬ್ಳೇಕರ್ ಏನು ಅಂಗಾಂಗ ಅವನ ಕಿಡ್ನಿ ದಾನ ಮಾಡಿದ, ಅವನಿಗೆ ನಾನು ವಿಶೇಷವಾಗಿ ನನ್ನ ಗೌರವವನ್ನು ಅವ್ರ ಮನೆಗೆ ಹೋಗಿ ಸಲ್ಲಿಸಿ ಬಂದಿದ್ದೇನೆ. ತಮ್ಮ ಮುಖಾಂತರನೂ ಆ ಗೌರವವನ್ನು ಸಲ್ಲಿಸ್ತೇನೆ. ನಿಮಗೆಲ್ಲರಿಗೂ ಗೊತ್ತಿದೆ, ಭಾರತೀಯ ಪದ್ಧತಿಯೊಳಗೆ, ಭಾರತೀಯ ಸಮಾಜದೊಳಗೆ ಅವ ತೀರಿ ಹೋದ್ರೂ ಸಹಿತ, ಅವನ ಮನಸ್ಸಿನೊಳಗೆ ಏನಿದ್ರು ಸಹಿತ ಮನೆಯವರು, ಕುಟುಂಬ ಸದಸ್ಯರು ಅವರೆಲ್ಲ ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾರೆ ಅದ್ರ ಮೇಲೆ ಹೋಗ್ತದೆ. ಈ ಕಾಂಬ್ಳೇಕರ್ ಅವರ ವೈಫ್, ಅವರ ಪತ್ನಿ ಗೀತಾಬಾಯಿ ಕಾಂಬ್ಳೇಕರ್ ಅವ್ರಿಗೂ ನಾನು ಅಭಿನಂದಿಸಿ ಬಂದಿದ್ದೇನೆ. ಅವರು, ನಾನು ಯಲ್ಲಪ್ಪ ಕಾಂಬ್ಳೇಕರ್ ಅವ್ರಿಗೆ ಗೌರವ ಸಲ್ಲಿಸೋದಕ್ಕೆ ಹೋದಾಗ, ಯಾರು ಯಲ್ಲಪ್ಪ ಅವರ ಆಸೆ ಹಿಂಗಿತ್ತು, ಅದಕ್ಕಾಗಿ ನೀವು ದಾನ ಕೊಡ್ತಕ್ಕಂಥದ್ದು ನಮ್ಮ ಕುಟುಂಬದ ಕರ್ತವ್ಯ ಅಂಥೇಳಿ ಅವತ್ತು ಎಲ್ಲರಿಗೂ ಮಾರ್ಗದರ್ಶಿ ಆಗುವ ಹಾಗೆ ಅವರ ಮಗ ಅಭಿಷೇಕ್ ಕಾಂಬ್ಳೇಕರ್ ಅವ್ರಿಗೆ, ಅವರ ಸಹೋದರರಾದಂಥ ನರಸಿಂಗರಾವ್, Missus Ramperibai, Mister Shivaji Kamblekar, Missus Bharat Kamblekar ಇವರು ಆ ಸಂದರ್ಭದಲ್ಲಿ, ಆ ಕಷ್ಟದ ಸಂದರ್ಭದೊಳಗೆ ಅವರ ತಂದೆ ಮಾಡಿರ್ತಕ್ಕಂಥ ಆ ಒಂದು ಮಾರ್ಗದರ್ಶನ, ಆ ಮಾತು ನಡೆಸಿಕೊಡೋ ಹಾಗೆ ಟ್ರಾನ್ಸ್ಪ್ಲಾಂಟೇಶನ್, ಕಿಡ್ನಿ ದಾನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದ್ರ ಮೂಲಕ ಗದಗಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ರು.
ಅಂಗಾಂಗ ದಾನ ಮಾಡುವವರಿಗೆ ಪ್ರೇರಣೆ, ಪ್ರೋತ್ಸಾಹ ಹಾಗೂ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸ ಈ ಕುಟುಂಬದವರು ಮಾಡಿದರು ಅನ್ನೋದಕ್ಕಾಗಿ ನಾನು ವೈಯಕ್ತಿಕವಾಗಿ ಗದಗಿನವ್ರ ಪರವಾಗಿ, ಸರ್ಕಾರದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕೆಲಸದೊಳಗೆ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು, ಈಗ ಮೂವತ್ತು ನಲ್ವತ್ತು ವರ್ಷದ ಹಿಂದೆ ನಾವು ಬರೀ ಬ್ಲಡ್ ಕೊಡೋದಕ್ಕನ ಎಷ್ಟು ನಮ್ಮದೇ ಆಗಿರ್ತಕ್ಕಂಥ ರಿಸರ್ವೇಷನ್ ಇಟ್ಕೊಂಡಿರ್ತಿದ್ವಿ. ಅಂಜಿಕೆ ಕಾರಣನೋ ಮತ್ತೊಂದು ಕಾರಣನೋ ಮತ್ತೊಂದು ಕಾರಣನೋ ಬ್ಲಡ್ ಕೊಡೋಕೆ ಮುಂದೆ ಬರ್ತಿರಲಿಲ್ಲ. ಆದರೆ ಇವತ್ತು ಆ ಪರಿಸ್ಥಿತಿ ಬದಲಾವಣೆ ಆಗಿದೆ. ಅಂಗಾಂಗಗಳನ್ನು ಕೊಡೋದಕ್ಕೆ ಮುಂದೆ ಬರ್ತಿರಲಿಲ್ಲ, ಬ ಬರಬೇಕು ಜನ ಅನ್ನುವಂಥದ್ದು ಮಾರ್ಗದರ್ಶನವನ್ನು, ಪ್ರೇರಣೆಯನ್ನು ನೀಡೋದ್ರೊಳಗೆ ನಾನು ಡಾಕ್ಟರ್ ನಾಗ್ನೂರವರು, ಆರ್ ಎಮ್ ಎಸ್ ಎಸ್ದ ಮುಖ್ಯಸ್ಥರು ಹಾಗೂ ಜಿಮ್ಸ್ ಡೈರೆಕ್ಟರ್ ಬೊಮ್ಮನಹಳ್ಳಿಯವರು, ಅವರು ಮಾಡಿರ್ತಕ್ಕಂಥ ಕೆಲಸವನ್ನು, ಅದರ ಜೊತೆಗೇ ಮಾನ್ಯ ಅವಿನಾಶ್ ಓದುಗೌಡರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಯಾಕಂದರೆ ಈ ಪ್ರಕ್ರಿಯೆಯೊಳಗೆ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಇವ್ರಿಗೆ ಪ್ರೋತ್ಸಾಹ ಸಿಗುವ ಹಾಗೆ ಬೆಂಬಲಕ್ಕಾಗಿ ನಿಂತು doctor Jagadish Daddannavar, doctor Ajay Sharma uro surgeon, Pavan Kolwad, Bhuvanesh, doctor Bhuvanesh neuro surgeon. ಇವರು ಮೊದಲೇ ಮೂರು ಅಜಯ್ ಶರ್ಮಾ ಆಗಲಿ, ಅವಿನಾಶ್ ಓದುಗೌಡ್ರಾಗಲಿ, ಪವನ್ ಕೋಳ್ವಾಡ್ ಆಗಲಿ, ಇವರೆಲ್ಲ uro surgeons. Bhuvanesh, doctor Bhuvanesh neuro surgeon, Deepak Kuratti nephrologist, Vinayak Panchgar anaesthetist, doctor ಮೇಘ್ನಾ Odugoudar anaesthetist, doctor Harish anaesthetist, doctor Prabhu transplant coordinator, doctor Brijal, doctor Shekha Rekha Sonawali Sonawali ಈ ಎಲ್ಲ ವೈದ್ಯರು ಮತ್ತು ಇವ್ರಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಎಲ್ಲ ದೃಷ್ಟಿಯಿಂದ ನೀಡಿರ್ತಕ್ಕಂಥ ನೂರಾನಿಯವರು, ಡಾಕ್ಟರ್ ನೂರಾನಿ, ಇವರು ಎಲ್ಲರನ್ನ ನಾನು ನಮ್ಮ ಗದಗಿನವ್ರಿಗೆ ಏನು ತಾವು ಮಾರ್ಗದರ್ಶನ ಮಾಡ್ತಾಯಿದ್ದೀರಿ, ಪ್ರೇರಣೆ ಮಾಡ್ತಾಯಿದ್ದೀರಿ, ಹುರುಪು ಮಾಡ್ತಾಯಿದ್ದೀರಿ, ಅಂಗಾಂಗ ಕಸಿ ಬಗ್ಗೆ ನಮ್ಮೆಲ್ಲರಿಗೆ ಎನ್ಲೈಟನ್ ಮಾಡ್ತಾಯಿದ್ದೀರಿ, ತಿಳುವಳಿಕೆಯನ್ನು ನೀಡ್ತಾಯಿದ್ದೀರಿ, ಅರಿವನ್ನು ಮೂಡಿಸ್ತಾ ಇದ್ದೀರಿ. ಅದಕ್ಕಾಗಿ ನಾನು ನಿಮಗೆ ಅಭಿನಂದಿಸ್ತೀನಿ ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಒಂದು ಅಂಗಾಂಗ ದಾನ ಆಯಿತು ಅಂದರೆ ಒಬ್ಬ ವ್ಯಕ್ತಿಯನ್ನು ಉಳಿಸಿದ ಹಾಗೆ. ಒಬ್ಬ ವ್ಯಕ್ತಿ ಹಲವು ವ್ಯಕ್ತಿಗಳನ್ನು ಉಳಿಸಬಹುದಾಗಿರ್ತಕ್ಕಂಥದ್ದು ಏನಾರ ಸಾಧ್ಯತೆ ಇದ್ದರೆ ಅದು ಅಂಗಾಂಗಗಳ ದಾನದಿಂದ ಮಾತ್ರ. He will not save one, he will save more than one, more than two, more than three. ಅವನು ಕಿಡ್ನಿ ಕೊಡ್ಬೋದು, ಅವನು ಲಿವರ್ ಕೊಡ್ಬೋದು, ಅವನು ಕಣ್ಣು ಕೊಡ್ಬೋದು,
Lungs, heart, lungs.
Lungs ಕೊಡ್ಬೋದು, ಇವನ್ ಫೆಸಿಲಿಟೀಸ್ ಬಂದಾಗ ಹಾರ್ಟ್ ಸಹಿತ ಕೊಡ್ಬೋದು. ಅಂದರೆ ಒಬ್ಬ ವ್ಯಕ್ತಿ ಅಂಗಾಂಗಗಳ ದಾನದಿಂದ ಬಹಳಷ್ಟು ಜನರನ್ನು ಬದುಕಿಸುವಂಥ ಆ ದೊಡ್ಡ ಸಾಮರ್ಥ್ಯ ಆ ಹೋಗುವ ವ್ಯಕ್ತಿಗೆ ಬರ್ತದೆ. ಅಂಥ
ಜೀವನ ಸಾರ್ಥಕತೆ.
ಜೀವನ ಸಾರ್ಥಕತೆ ಮಾಡಿಕೊಳ್ಳುವಂಥ ಕೆಲಸಕ್ಕೆ ನಮ್ಮ ಜನರನ್ನು ಪ್ರೇರಣೆ ಮಾಡ್ತಕ್ಕಂಥ ಕೆಲಸವನ್ನು ಈ ವೈದ್ಯರು ಮಾಡ್ತಾ ಇದ್ದಾರೆ, ವೈದ್ಯರ ಟೀಮ್ ಮಾಡ್ತಾ ಇದೆ. ಟ್ರಾನ್ಸ್ಪ್ಲಾಂಟ್ ಟೀಮ್ ಅಂಥೇಳೇ ಈಗ ನಮ್ಮ ಗದಗಿನಲ್ಲಿ we are very proud that a team has already built, a team with Jagadish, Ajay Sharma, Avinash Odugoudar, Pavan Kolwad, Bhuvanesh, Deepak, Vinayak, ಮೇಘನಾ, Harish, Prabhu. We have full equipped nursing team. All this these people working as a team ಒಂದು ಹೊಸ ವಾತಾವರಣವನ್ನು ಈ ಆರೋಗ್ಯ ಕ್ಷೇತ್ರದಲ್ಲಿ ತರ್ತಾ ಇದ್ದಾರೆ. ನಾನು ಅವ್ರಿಗೆ ಈ ನಮ್ಮ ಜನರಿಗೆ ಅನುಕೂಲ ಆಗುವ ಹಾಗೆ ಏನು ಅಂಗಾಂಗಗಳ ದಾನ ಕೊಡೋದಕ್ಕೆ ಜನರನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ನಿಮಗೆ ಅಭಿನಂದಿಸ್ತೇನೆ. ನಿಮ್ಮ ಕೆಲಸ ಇನ್ನೂ ಹೆಚ್ಚು ಯಶಸ್ವಿಯಾಗಲಿ. ನಿಮಗೆ ನಮ್ಮೆಲ್ಲರದು ಸಮಾಜದ್ದು ಪೂರ್ಣವಾದ ಬೆಂಬಲ ಇರ್ತದೆ, ಸರ್ಕಾರದ ಬೆಂಬಲ ನಿಮ್ಗೆ ಇರ್ತದೆ ಅನ್ನುವಂಥದ್ದನ್ನ ಹೇಳಿ ನಾನು ಮತ್ತು ಇದರಲ್ಲಿ ಏನಾದ್ರು ಪ್ರಶ್ನೆಗಳಿದ್ದರೆ ಕೇಳ್ಬೋದು, ನಂತರ ಮುಂದಿನ ವಿಷಯಕ್ಕೆ ಬರ್ತೇನೆ. Actually this was second case which came for donation. ಅಂದರೆ ಅವರು ಒಂದು ಒಬ್ಬ ಹೆಣ್ಣು ಮಗಳು ಅಂಗಾಂಗ ದಾನ ಮಾಡೋದಕ್ಕೆ ನಂದು ಒಪ್ಪಿಗೆ ಐತಿ ಅಂಥೇಳಿ ಅವರು ಮನೆತನದವರು ಒಪ್ಕೊಂಡಿದ್ದರು. ಬಟ್ ಅದು ಸಾಧ್ಯವಾಗಲಿಲ್ಲ, ಬೇರೆ ಬೇರೆ ತಾಂತ್ರಿಕ ಕಾರಣಗಳು ಇದರಿಂದ. ನೆಕ್ಸ್ಟ್ ಯಲ್ಲಪ್ಪನವರು ಮುಂದೆ ಬಂದರು.
Cadaveric transplant.
ಕೆಡೆ ಕೆಡೆವರಿಕ್ transplantation ಇವ್ರದ್ದು ಮಾಡೋದಕ್ಕೆ ಸಾಧ್ಯ ಆಯಿತು.
Cadaveric transplant.
ಅಂದರೆ ಬ್ರೈನ್ ಡೆತ್ ಆಗಿರಬೇಕು, there are certain conditions.
Brain death.
ಈಗ ಬ್ಲಡ್ ಕೊಟ್ಟಂಗೆ ದಾನ ಕೊಡೋಕ್ಕಾಗಲ್ಲ. ಆದ್ದರಿಂದ ಆ ಕೆಡವರಿಕ್ ಟ್ರಾನ್ಸ್ಪ್ಲಾಂಟೇಷನ್ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಈ ದಾನ ತಗೊಳ್ಬೇಕಾಗ್ತದೆ. ಅಂಥ ಒಂದು ವಾ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದೀವಿ ನಮ್ಮ ಗದಗಿನಲ್ಲಿ. Many district places doesn't have this facility and the team of doctors. Facility ಎಷ್ಟು ಮಹತ್ವನೋ ಅಷ್ಟು team of doctors are also important. ಆ ಕೆಲಸ ಸಾಧ್ಯ ಆಗಿದೆ. ಅಂಗಾಂಗ ದಾನ ಮಾಡುವವರು ಅವರು
ಜೀವನ ಸ ಜೀವನ ಸಾರ್ಥಕದೊಳಗೆ ರಿಜಿಸ್ಟರ್ ಮಾಡ್ಬೇಕು.
ಜೀವನ ಸಾರ್ಥಕತೆ ಅದೇನು ವೆಬ್ಸೈಟ್ ಐತಿ, ಅದರೊಳಗೆ ರಿಜಿಸ್ಟ್ರೇಷನ್ ಮಾಡಬೇಕು.
Website.
ನಮ್ಮ ಕರ್ನಾಟಕ ಸರ್ಕಾರದ ಪ್ರೋಗ್ರಾಮ್ ಇದು ಜೀವನ ಸಾರ್ಥಕತೆ ವೆಬ್ಸೈಟ್ನೊಳಗೆ ರಿಜಿಸ್ಟರ್ ಮಾಡಬೇಕು. ಆಮೇಲೆ ಮುಂದೆ ಅದು ಪ್ರಸಂಗ ಬಂದಾಗ ಅವರ ಕುಟುಂಬದ ಸದಸ್ಯರು ತಮ್ಮ ಒಪ್ಪಿಗೆಯನ್ನು, ಕನ್ಸೆಂಟನ್ನು ಸೂಚಿಸಬೇಕಾಗ್ತದೆ. ನಿಮ್ಮ ಮುಖಾಂತರ ಜನರನ್ನ ಹೆಚ್ಚು ಜಾಗೃತಿ ಮಾಡ್ಬೇಕಾದ್ರೆ ನಿಮ್ಮ ಮುಖಾಂತರ ಮಾಡಬೇಕು.
ಮಾಡ್ಬೋದು. ಪ್ಲೆಜ್ ಮಾಡಿದ್ರೆ ಸರ್, ದೇವ್ರು ಒಲ್ಲೆ ಅಂದ್ರೆ ತಗೋಲ್ಲ.
ಅದನ್ನು ಸರ್ಕಾರಿ ಡಾಕ್ಟ್ರು, ಖಾಸಗಿ ಡಾಕ್ಟ್ರು, ಸಾಮಾಜಿಕ ಕಾರ್ಯಕರ್ತರು ಎಲ್ಲರೂ ಕೂಡ ನಮ್ಮ ಗದಗಿನೊಳಗೆ ಮಾಡಕತ್ತಾರೆ. ಈ ಈ ನಮ್ಮ organ donation campaign ಆಗಸ್ಟ್ ಮೂರನೇ ತಾರೀಕಿಗೊಮ್ಮೆ ಪ್ರತಿ ವರ್ಷ ಮಾಡ್ತಾರೆ.
Last time last year ಮಾಡಿದ್ದು.
ಹಾಗೆ ಅದು ಕಂಟಿನ್ಯೂಸ್ ಕ್ಯಾಂಪೇನ್ ಇರುತ್ತೆ. ಆದರೆ ಇಫೆಕ್ಟಿವ್ ಆಗಿ ವಿತ್ ಎಕ್ಸಾಂಪಲ್. ಈಗ ನೋಡಿರಿ, ಈಗ ನಾನು ನಿಮ್ಗೆ ಹೇಳಲೇಬೇಕಾದಂಥದ್ದು, ನಾವೀಗ ಯಲ್ಲಪ್ಪಗೆ ನಾನು ಮಾಲೆ ಹಾಕಕ್ಕೆ ಹೋದಾಗ all these doctors were there. I took them along with me to thank them, to compliment them. ನೀವು ಬರ್ರಿ, ಅಲ್ಲಿ ಓಣಿಯೊಳಗೆ ನೀವು ಬಂದಿದ್ದ ದೊಡ್ಡ ಒಂದು ವಿಶೇಷತೆ ಆಗ್ತದೆ, ಬರಬೇಕು ಅಂತೇಳಿ ಎಲ್ಲ ಡಾಕ್ಟರ್ಸನ್ನು ಕರ್ಕೊಂಡು ಹೋಗಿದ್ದೆ. ನೂರಾನಿ ಡಾಕ್ಟ್ರಿಗೆ ಕೈ ಮಾಡಿ ಮಾಡಿ ಹೇಳಿಲ್ಲ ಅಮ್ಮ, ನಾಗನೂರು ಡಾಕ್ಟ್ರಿಗೆ ಹೇಳ್ತಿದ್ರು, ನಂದು ಇದಾದ ಮೇಲೂ ಸಹಿತ ನಂದು ನೀವು ದಾನ ತೊಗೋಬೇಕ್ರಿ ಅಂದ್ರೆ ನನ್ನ ಗಂಡಗೆ ಸಮಾಧಾನ ಆಕತ್ತೆ.
See, the donor came just spontaneously. ಆ ತಾಯಿ ತನ್ನ ಗಂಡನ ಅಂಗಾಂಗ ಕೊಟ್ಟಳು ಅನ್ನೋದಕ್ಕೆ ನಾವು ಒಂದು ಕಾಂಪ್ಲಿಮೆಂಟ್ ಮಾಡಿದರೆ, ನಾನು ನನ್ನ ಗಂಡನ ಹಾದಿಯೊಳಗೆ ಹೋಗ್ತೀನಿ, ನಾನು ನಾನು ಏನೇನು ಅಂಗಾಂಗಗಳು ಬೇಕು ಅವನು ತಗೊಳ್ರಿ ಡಾಕ್ಟ್ರ ಅಂಥೇಳಿ ಹೇಳೋದ್ರ ಮೂಲಕ ಮುಂದೆ ಅದು ಫಾರ್ಮ್ಯಾಲಿಟೀಸು, ರಿಜಿಸ್ಟ್ರೇಷನ್ನು, ಅದು ಇದು ಅದೆಲ್ಲ ಮಾಡಿಸ್ತಾರೆ. But this is one very big thing. ಅವನು ಯಾರು ಕೊಟ್ಟು ಹೋದ ಅವನಿಗೆ ಅಭಿನಂದನೆ ಹಾಗೂ ಕೃತಜ್ಞತೆ, ಶ್ರದ್ಧಾಂಜಲಿ, ಗೌರವ. ಅವರ ಮನೆಯವರು ಈ ನಿರ್ಣಯವನ್ನು ಸಾರ್ವಜನಿಕಗೊಳಿಸಿದರು. ನಮ್ಮ ಎದುರಿಗೆ ಹೇಳೋದ್ರ ಮುಖಾಂತರ ಒಂದು ನಲವತ್ತೈವತ್ತು ಜನರ ಎದುರಿಗೆ ಈ ಮಾತನ್ನು ಹೇಳಿದರು. ಅದಕ್ಕಾಗಿ ಆ ತಾಯಿಗೂ ಸಹಿತ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅದು already D R Patil sir has pledged his organs.
Last time ಒಂದ್ಸತಿ
Register register ಮಾಡ್ಯಾರ ಸರ್ ಈಗ.
ಅವೇರ್ನೆಸ್ ಟಾಕ್ ಕೊಡೋ ಮುಂದೆ ಸರ್ ಇದ್ದರು, ಅವ್ರು ಅವತ್ತೇ ರಿಜಿಸ್ಟರ್ ಮಾಡಿದ್ರು ಅಂಗಾಂಗ ದಾನಕ್ಕಾಗಿ ಜೀವ ಸಾರ್ಥಕತೆ ವೆಬ್ಸೈಟಲ್ಲಿ.
ಈ ಅದ್ರ ಬಗ್ಗೆ ನಾವು ಬರೀ ತಿಳಿಸಿಬಿಡ್ತೀವಿ ಅಂತಲ್ಲ, ಅದ್ರ ಬಗ್ಗೆ ಒಂದು ಪ್ರೇರೇಪಣೆ ಆಗಬೇಕು, ಸಮಾಜದಿಂದ ಪ್ರೇರೇಪಣೆ ಆಗಬೇಕು. ನಿಮಗೆ ಹೇಳ್ತೀನಿ, ಮೊದಲೇಕ ಈ ಕಣ್ಣು ದಾನ ಮಾಡೋದಕ್ಕೆ ಎಷ್ಟು ವಿರೋಧ ಇರ್ತಿತ್ತು, ಫ್ಯಾಮಿಲಿಯವ್ರ ವಿರೋಧ ಇರ್ತಿತ್ತು, ಆಜು ಬಾಜು ಮನೆಯವ್ರ ವಿರೋಧ ಇರ್ತಿತ್ತು. ಈಗ ಅದನ್ನು ಎವ್ರಿ ಒನ್ is accepted. ಆದರೆ ಅದಕ್ಕೆ ಪ್ರೇರಣೆ ಬರಬೇಕು, ಅದಕ್ಕೆ ವಿಶೇಷ ಗೌರವ ಅಂತ ಬರಬೇಕು, ಸ್ಫೂರ್ತಿಯನ್ನು ಜನರಿಗೆ ಬರೋ ಹಾಗೆ ನಾವು ಸಮಾಜದವರು ವರ್ತನೆ ಮಾಡಬೇಕು. ವಿಶೇಷವಾಗಿ ವೈದ್ಯರ ಮಾರ್ಗದರ್ಶನ ಇದರೊಳಗೆ ಅವಶ್ಯಕತೆ. ಹಾಂ, ಅದ ಬಟ್ ಇನ್ನೂ ಆ ಲೆವೆಲಿಗೆ ಬಂದಿಲ್ಲ. ಈಗ ಈಗ ಹಾರ್ಟ್ ನಮ್ಮ ಬೆಂಗಳೂರಿಂದ ತಗೊಂಡು ಮದ್ರಾಸ್ ಮಟ್ಟ ಹೋಗಲಿಲ್ಲ ನಾವು.
ಅಂದರೆ ಹಂಗ.
ಕಸಿ ಮಾಡೋದಕ್ಕೇನು ಟೈಮ್ ಬೇಕಲ್ಲ. ಆಮೇಲೆ ನೀವು ಕೇಳಿದ್ರಿ ಸ್ಟೋರೇಜ್ ಮಾಡೋಕ್ಕೆ ವ್ಯವಸ್ಥೆ ಐತೇನೋ ಅಂಥೇಳಿ, ಈಗ ಸದ್ಯ ಇಲ್ಲ. ಬಟ್ ಆ ವ್ಯವಸ್ಥೆಯನ್ನು ಗದಗಿನಲ್ಲಿ ಒಂದು ವರ್ಷದೊಳಗೆ ಬರೋದಕ್ಕೆ ಮ ಸಾಧ್ಯವಾಗ್ಬೋದು ಅಂತ ಎಲ್ಲ ಪ್ರಯತ್ನ ಮಾಡ್ತೀವಿ. ಈ ರೀತಿ ಮಾರ್ಗದರ್ಶನ ಮಾಡೋರನ್ನ, ಕಮಿಟೆಡ್ ಇದ್ದವ್ರನ್ನ, ಅವ್ನು ಪ್ರಸಿದ್ಧ ಇರ್ತಾನೆ, ಅವನ ಕಮಿಟ್ ಮಾಡ್ಕೊಂಡಿರಲಿಲ್ಲ ಅಂದರೆ ಅವ್ರನ್ನ ನಾವು ಕಮರ್ಷಿಯಲ್ ಮಾಡೆಲ್ ಮಾಡ್ದಂಗೆ ಮಾಡೋಕ್ಕಾಗೋದಿಲ್ಲ. ಕಮಿಟೆಡ್ ಯಾರು ಇದ್ರಂದ್ರೆ ನಾವು ಗಮನಿಸ್ತೀವಿ. ರಾಜ್ಯದಲ್ಲಿಯೂ ಒಂದು ಅಂಬಾಸಿಡರ್ ಆಗಬೇಕಾಗಿದೆ, ಸಾಧ್ಯ ಇದ್ದರೆ ಜಿಲ್ಲಾ ಮಟ್ಟದಲ್ಲೂ ಆಗಬೇಕು. ಆ ದಿಶೆಯೊಳಗೆ ಚಿಂತನೆ ಮಾಡ್ತೀವಿ.